ದರ್ಶನ್‌ಗೆ ಡ್ರಿಂಕ್ಸ್ ಡ್ರಗ್ಸ್ ಬಿರಿಯಾನಿ ಸಪ್ಲೈ ಮಾಡಿದ್ದು ನಾನೇ ಅಂತ ಹಾಸನದಲ್ಲಿ ದರ್ಶನ್ ಅಭಿಮಾನಿಯೊಬ್ಬ ಹುಚ್ಚಾಟ ಮೆರೆದಿದ್ದಾನೆ. ಬಳ್ಳಾರಿ ಜೈಲಿಗೆ ಹೋಗಿ ದರ್ಶನ್ ಅನ್ನ ಮಾತನಾಡಿಸಿ ಬಿರಿಯಾನಿ ಡ್ರಿಂಕ್ಸ್ ಡ್ರಗ್ಸ್ ಸಪ್ಲೈ ಮಾಡಿದ್ದಾನೆ. ಇವನನ್ನ ನೋಡಿದ್ರೆ ಪೊಲೀಸರಿಗೂ ಭಯವಾಗುತ್ತೆ, ಪೊಲೀಸ್ನವರಿಗೆ ತಾಕತ್ತಿದ್ರೆ ನನ್ನನ್ನ ಒಳಗೆ ಹಾಕ್ಲಿ ಎಂದು ಪೊಲೀಸವರಿಗೆ ಸವಾಲ್ ಹಾಕಿದ್ದಾನೆ. ಹಾಸನ ನಗರದ ದಾಸರಕೊಪ್ಪಲು ಗ್ರಾಮದ ಮಧು ಎಂಬಾತ ವಿಡಿಯೋ ಮಾಡಿದ್ದು ಹುಚ್ಚಾಭಿಮಾನಿಯ ಹುಚ್ಚಾಟದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ.
My name is Madhu D Boss, but I am not interest the Madhu D Boss because I am the fan of my boss is the Puneeth Rajkumar, but D is my native place, Dasarkoppalu. Madhu Dasarkoppalu boss. Okay, that's left it. ಈಗ ವಿಷಯಕ್ಕೆ ಬರ್ತೀನಿ. ಪಾಪ ನಮ್ಮ ಡಿ ಬಾಸ್ನ bengaluru ಜೈಲಿಂದ ಬಳ್ಳಾರಿಗೆ ಹಾಕಿದ್ರು. ಆ ಬಳ್ಳಾರಿಗೆ ಹಾಕಕ್ಕೆ ಕಾರಣ ಯಾರು? ಈ ಸಿಬ್ಬಂದಿ ವರ್ಗ ಸಿಬ್ಬಂದಿ ವರ್ಗ ಇದಾರಲ್ಲ, ಆ ಅಲ್ಲಿ ಬಳ್ಳಾರಿಗೆ ಹಾಕ್ಸಿದ್ದು. ಅದಾಯ್ತಾ? ಆಮೇಲೆ ಕರೆಕ್ಟಾಗಿದ್ರೆ ಏನಲ್ಲಿ ದರ್ಶನ್ ಬಳ್ಳಾರಿಗೆ ಹೋಗಂಗಿಲ್ಲ. ಇವ್ರು ಕರೆಕ್ಟಾಗಿ, ಯಾಕೆ? Because of ನಿಮ್ಮದು ರೂಲ್ಸು ರೆಗ್ಯುಲೇಷನ್ನು ಮತ್ತು ಯಾರೋ ಹೋಮ್ ಮಿನಿಸ್ಟ್ರು ಪರಮೇಶ್ವರು ಅವರು ಸರಿ ಇಲ್ಲದಕ್ಕೆ ಪಾಪ ನಮ್ಮ ದರ್ಶನ್ ಇವತ್ತು ಬಳ್ಳಾರಿಲಿ ಮುದ್ದೆ ಮುರಿಯಂಗೈತೆ. ಬಟ್ ಹ್ಯಾಪಿಯಾಗಿದ್ದಾರೆ. ನಾನು ನೋಡ್ಕೊಂಡ್ ಬಂದಿದ್ದೀನಿ. ಇಬ್ಬರೇ ಇಬ್ಬರನ್ನ ಬಿಟ್ಟಿದ್ರು. ಏನೇನು ಕೊಟ್ಟು ಬಂದೆ ಅಂತ ಕೇಳಿ ಬರ್ಕೊಳ್ಳಿ. ಈಗ ಅನೌನ್ಸ್ ಮಾಡಿ. ಇಡ್ಲಿ, ಬಿರಿಯಾನಿ, ಅದ್ರೊಳಗೆ ಡ್ರಗ್ಸ್ ಹಾಕಿದ್ದೀನಿ. ಮತ್ತೆ ಡ್ರಿಂಕ್ಸ್ನ ಸಾಂಬಾರೊಳಗೆ ಕಟ್ಬಿಟ್ಟು, ಇದು ಪ್ಲಾಸ್ಟಿಕ್ ಒಳಗೆ ಪ್ಲಾಸ್ಟಿಕ್ಕು ಅದ್ರೊಳಗೆ ಡ್ರಿಂಕ್ಸ್ ಕಟ್ಟಿ ಬಿಟ್ಟು ಅದು ಸಾಂಬಾರು ಹಾಕಿ ಕೊಟ್ಟು ಬಂದೀನಿ. ಈಗ ಏನು ಮಾಡ್ತೀರಾ? ಕಂಡಿಡಿದ್ರಾ? ಹೋಗ್ಲಿ. ನಮ್ಮ ಡಿ ಬಾಸ್ ಚೆನ್ನಾಗಿಲ್ಲ ಅಂದ್ರಲ್ಲ, bengaluru ಕ್ಕಿಂತ ಬ್ಯೂಟಿಫುಲ್ ಆಗಿದ್ದಾರೆ. Because bengaluru ಲ್ಲಿ ಅವರು ಇವರು ಬತ್ತಲೇ ಇರೋರು. ಈ ನ್ಯೂಸ್ ಚಾನಲ್ ಇದ್ರಲ್ಲ, ನ್ಯೂಸ್ ಚಾನಲ್ ಒಬ್ಬರಿಂದ ಒಬ್ರು ಬತ್ತಲೇ ಇರೋರು. ನೀನು ಹಿಂಗೆ ಮಾಡ್ದೆ, ಎಲ್ಲಿ ಹುಚ್ಚೆ ಒಯ್ದೆ, ಎಲ್ಲಿ ಕರ್ಕೊಂಡು ಮಾಡಿದೆ, ಆ ಫೋಟೋ ಎಲ್ಲ ಯಾಕಪ್ಪ ಬೇಕು ಅವ್ರಿಗೆ? ಕರೆಕ್ಟಾಗಿ ಈ ಸರ್ಕಾರ ವೈಫಲ್ಯತೆನೇ ಕಾರಣ ನಮ್ಮ ಡಿ ಬಾಸ್ ಇವತ್ತು ಬಳ್ಳಾರಿಗೆ ಹೋಗಕ್ಕೆ. ಇದು ಬಿಡಿ, ಆಮೇಲೆ ಮಾತಾಡಿದೆ ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ ಡಿ ಬಾಸ್ಗೆ, ಬಟ್ ಡಿ ಬಾಸ್ ಯಾರು ಅಂತ ನನಗೆ ಗೊತ್ತು. ಹಾಸನಿಗೆ ನಮ್ಮ ಆಂಟಿ ಮನೆಗೆ ಬರೋರು. ಆಂಟಿ ಮನೆಗೆ ಬಂದಾಗ ನಾನೇಳಿ ನಾವು ಅವ್ರು ಮಾತಾಡುವ, ಬಟ್ ಅವರು ಅವತ್ತಿನ ಇನ್ನೂ ಹೀರೋ ಅಲ್ಲ, ನಾನು ಅವತ್ತು ಹಾಸನ್ಗೆ ಹೀರೋ. ಆದರೆ ಈಗಲೂ ಹೇಳ್ತೀನಿ, ಇದನ್ನ ನನ್ನ ನ್ಯೂಸ್ ಚಾನಲ್ ಪ್ರಸಾರ ಮಾಡ್ತೇನೆ. ನನ್ನ ಡಿ ಬಾಸ್ ಫ್ಯಾನ್ಸ್ ಇರ್ಬೋದು, ಒಬ್ಬ ಯಾರ ಜನಸಾಮಾನ್ಯ, ಅವರೇನು ಮರ್ಡರ್ ಮಾಡ್ಯಾರ? ಮರ್ಡರ್ ಮಾಡಿದ್ಕೆ ಲೈವ್ ಸ್ಟೋರಿ ಇದೆಯಾ? ಲೈವ್ ಫೋಟೋ ಇದೆಯಾ? ಎಂಥದ್ದು ಮುತ್ತಪ್ಪರೈ ಸಾಯಿಸ್ತಾ ಅಂತ ಹೇಳೋಕೆ ಇಡೀ ವರ್ಲ್ಡ್ ಐತೆ. ಮುತ್ತಪ್ಪರೈ ಮನೇಲಿ ಆರಾಮಾಗಿ ಕೂತ್ಕೊಂಡು ಮೂವತ್ತು ಸಾವಿರ ಕೋಟಿ ಓನರು. ಒಂದು ನಾಯಿ ಒಂದು ಪೊಲೀಸ್ ಹೊಡೆದಿಲ್ಲ. ನಾನು ಬರೀ ಪೊಲೀಸ್ನವ್ರಿಗೆ ಹೊಡೆದಿನಲ್ಲ, ಅದನ್ನೇನಾದ್ರು ನೀವು ನೆನ್ಸ್ಕೊಬಿಟ್ರೆ ಎಲ್ಲ ಹಾರ್ಟ್ ಅಟ್ಯಾಕ್ ಆಗುತ್ತೀರಾ, ಸೂಸು ಮಾಡ್ಕೊಬಿಡ್ತೀರಾ ಪೊಲೀಸ್.